ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವರ ಸ್ವರವನ್ನು ಕೇಳಿಸಿಕೊಳ್ಳುವಂತೆಯೂ ಪ್ರಾರ್ಥನೆ ಮಾಡಿ ಪ್ರಾರ್ಥನೆಯಿಂದ ಶಕ್ತಿ ಹೊಂದುವಂತೆಯೂ ನೀವು ದೇವರ ಸಮ್ಮುಖಕ್ಕೆ ಬಂದಿದ್ದೀರಾ. ಪ್ರತಿದಿನವೂ ದೇವರ ವಾಕ್ಯಗಳನ್ನು ಕೇಳುವುದಕ್ಕೆ ಸಿದ್ಧ ಮನಸ್ಸಿನಿಂದ ಬಂದಂಥ ನಿಮಗೆ, ನಿಮ್ಮ ಕುಟುಂಬಕ್ಕೆ ಈ ದಿನ ದೇವರ ವಾಕ್ಯವು ಆಶೀರ್ವಾದಕರವಾಗಿರಲಿ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ವಾಕ್ಯ ಧ್ಯಾನಕ್ಕೆ ನಾವು ಹೋಗೋಣ. ಪ್ರಿಯ ದೇವಜನವೇ, ಅನೇಕರ ಜೀವಿತಗಳಲ್ಲಿ ಅಳು, ಕಣ್ಣೀರು, ದುಃಖ, ವೇದನೆಗಳು, ಪ್ರಯಾಸಗಳು ಕಾಣಿಸುತ್ತಾ ಇರುತ್ತವೆ. ಅದಕ್ಕೆ ಅನೇಕ ಕಾರಣಗಳು ಇರಬಹುದು. ಯಾವಾಗ ನಮ್ಮ ಮನೆಯಲ್ಲಿ ನಾವು ಅಂದುಕೊಂಡಂತೆ ನಡೆಯುವುದಿಲ್ಲವೋ, ನಮ್ಮ ಮಕ್ಕಳು ಯಾವಾಗ ಸೋತು ಹೋಗುತ್ತಾರೋ, ನಮ್ಮ ಅವಸ್ಥೆ ದುರವಸ್ಥೆ ಆಗುತ್ತದೋ, ನಾವು ಅಂದುಕೊಂಡಂಥ ಪ್ರತಿಫಲ ನಮಗೆ ಸಿಗುವುದಿಲ್ಲವೋ, ಬಹಳ ಒತ್ತಡಗಳು, ಹೋರಾಟಗಳು, ಶೋಧನೆಗಳು, ಸಾಲಗಳು, ರೋಗಗಳು, ಇನ್ನೂ ಹೇಳಬೇಕಾದ್ರೆ ಭಯಂಕರವಾದಂಥ ಶತ್ರುತ್ವ, ಕುಟುಂಬದಲ್ಲಿ ಸಮಾಧಾನ ಇಲ್ಲದೇ ಇರುವುದು, ಇದೆಲ್ಲವುಗಳನ್ನು ನಾವು ನೆನೆಸ್ಕೊಂಡು ನೆನೆಸ್ಕೊಂಡು ಅಳುತ್ತಾ ಗೋಳಾಡುತ್ತಾ ಇರುತ್ತೇವೆ. ಆದರೆ ಇವತ್ತು ದೇವರ ವಾಕ್ಯವು ನಮಗೆ ನಿಮ್ಮ ಅಳುವು ಕಣ್ಮರೆ ಆಗಬೇಕಾದ್ರೆ ಪಾಲಿಸಬೇಕಾದ ಕೆಲವು ನಿಯಮಗಳು, ಮಾತುಗಳನ್ನು ನಾವು ನೋಡುತ್ತಾ ಇದ್ದೇವೆ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಯೆರೆಮೀಯನ ಗ್ರಂಥ 31ನೇ ಅಧ್ಯಾಯ 16ನೇ ವಚನ. ಯೆಹೋವನು ಇಂತೆನ್ನುತ್ತಾನೆ, ನಿನ್ನ ಧ್ವನಿಯು ಗೋಳಾಗದಿರಲಿ, ನಿನ್ನ ಕಣ್ಣು ನೀರು ಸುರಿಸದಿರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಇದು ಯೆಹೋವನ ನುಡಿ. ಇದು ಯೆಹೋವನ ನುಡಿ. ನನ್ನ ಪ್ರಿಯ ದೇವಜನವೇ, ಇದು ನನ್ನಷ್ಟಕ್ಕೆ ನಾನು ಹೇಳುತ್ತಾ ಇಲ್ಲ. ನಾನು ನನ್ನ ಮಾತಿನಲ್ಲಿ ನಿಮಗೆ ಹೇಳಿದರೆ ನಾನು ನಿಮ್ಮನ್ನು ಬಿಡಿಸಲಾರೆ, ಸಹಾಯ ಮಾಡಲಾರೆ, ನಿಮ್ಮನ್ನು ಉದ್ಧರಿಸಲಾರೆ, ನಾನು ನಿಮಗೆ ಉಪಕಾರ ಮಾಡಲಾರೆ. ಯಾವುದೇ ವಿಧದಲ್ಲಿ ನಿಮಗೆ ನನ್ನಿಂದ ಸಹಾಯ ಸಿಗುವುದಿಲ್ಲ. ಆದರೆ ಈ ಮಾತು ದೇವರು ಹೇಳ್ತಾ ಇದ್ದಾರೆ. ಯಾಕೆಂದರೆ ನಮ್ಮಲ್ಲಿ ಅನೇಕರು ಕಣ್ಣೀರಿನಿಂದ ಇರುತ್ತೇವೆ. ಅನೇಕ ಸಾರಿ ಅಯ್ಯೋ ನಾನು ಅಳ್ತಾ ಇಲ್ವಲ್ಲ ಅಂತ ನೀವು ಅನ್ನಬಹುದು. ಅಳು ಕೇವಲ ಕಣ್ಣಿನಿಂದ ಹೊರಗೆ ಬರುವ ನೀರು ಮಾತ್ರ ಅಲ್ಲ, ದುಃಖ, ವೇದನೆ, ಹೇಳಿಕೊಳ್ಳಲಾರದ ಒಂದು ವೇದನೆ, ಏನೋ ಒಂದು ಕಷ್ಟ ನಮ್ಮಲ್ಲಿ ಕಾಡುತ್ತಾ ಇರುತ್ತದೆ. ಅಯ್ಯೋ, ನಾನು ಎಷ್ಟು ಪ್ರಯಾಸ ಪಟ್ಟರೂ ನನ್ನ ಮನೆಗೆ ನಾನು ಸಹಾಯ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಸಾಲವನ್ನು ನಾನು ತೀರಿಸೋಕ್ಕಾಗ್ತಾ ಇಲ್ಲ, ನನ್ನ ಮಕ್ಕಳ ಭವಿಷ್ಯವನ್ನು ನಾನು ಸ್ಥಿರಪಡಿಸಲಿಕ್ಕೆ, ಅವನ್ನ ಸೆಟ್ಲ್ ಮಾಡಲಿಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಎಂಬ ಈ ರೀತಿಯಾದಂಥ ನೋವುಗಳು ನಿಮ್ಮನ್ನು ಕಾಡುತ್ತಾ ಇರುತ್ತವೆ. ಕೆಲವು ಸಾರಿ ಕೆಲವು ವ್ಯಕ್ತಿಗಳು ಅಂದ್ಕೊಳ್ತಾರೆ, ಅಯ್ಯೋ ಪದೇ ಪದೇ ಅದೇ ಮಾತನ್ನು ಹೇಳಿ ಯಾಕೆ ನನ್ನ ಗೋಳು ಕೊಯ್ತೀಯಾ ಅಂತಾರೆ. ಅಂದರೆ ಗೋಳು ಅಂದರೆ ಪದೇ ಪದೇ ಅದೇ ವಿಷಯವನ್ನು ಹೇಳ್ತಾ ಇದ್ರೆ ಅದು ಗೋಳು ಅಂತಾರೆ. ಇವತ್ತು ದೇವರ ವಾಕ್ಯವು ಹೇಳುತ್ತಿರುವಂಥ ಮಾತನ್ನು ಗಮನಿಸಿದರ? ವಾಕ್ಯವು ಹೇಳುತ್ತದೆ, ಯೆಹೋವನು ಇಂತೆನ್ನುತ್ತಾನೆ, ನಿನ್ನ ಧ್ವನಿಯು ಗೋಳಾಗದಿರಲಿ. ಕೆಲವು ಸಾರಿ ತಂದೆ ತಾಯಿಗಳು ಮಕ್ಕಳಿಗೆ ಹೇಳುವಂಥ ಮಾತು ಗೋಳು ಥರ ಇರ್ತದೆ. ಓದ್ತಾ ಇಲ್ಲ, ಓದ್ತಾ ಇಲ್ಲ, ಓದ್ತಾ ಇಲ್ಲ, ಕೆಲಸ ಸಿಗಲಿಲ್ಲ, ಕೆಲಸ ಸಿಗಲಿಲ್ಲ, ಅಯ್ಯೋ ನಿನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಮತ್ತು ಮಕ್ಕಳು ಕೂಡ ತಂದೆ ತಾಯಿಗಳ ವಿಷಯದಲ್ಲಿ ನನಗೇನೂ ತಗೊಟ್ಟಿಲ್ಲ, ನನಗೇನೂ ಮಾಡಿಲ್ಲ ಅಂದರೆ ಅವರ ಮಾತುಗಳು ರಿಕ್ವೆಸ್ಟ್ ಥರ ಇದ್ದರೂ ಕೂಡ, ಅವರು ಕೇಳ್ತಾ ಇದ್ದರೂ ಕೂಡ ನಮಗೀಗ ಅನಿಸುತ್ತೆ ಗೊತ್ತಾ, ಅಯ್ಯೋ ಇದೊಂದು ಯಾವಾಗಲೂ ಗೋಳು. ಹೆಂಡತಿ ಹೇಳುವ ಮಾತುಗಳು ಗೋಳು, ಗಂಡ ಹೇಳುವ ಮಾತು ಗೋಳು, ಅತ್ತೆ ಹೇಳುವ ಮಾತುಗಳು ಗೋಳು. ಅಂದರೆ ಅವರು ಹೇಳುವುದು ಒಳ್ಳೆಯದಕ್ಕೆ ಆಗಿರಬಹುದು, ಒಳ್ಳೆ ವಿಚಾರಣೆ ಆಗಿರಬಹುದು. ಪದೇ ಪದೇ ಅದೇ ಮಾತು ಕೇಳಿಸ್ಕೊಳ್ತಾ ಇದ್ದರೆ ನಾವು ಹೊಂದದೇ ಇರುವ, ಸಕ್ಸಸ್ ಆಗದೇ ಇರುವಂಥ ವಿಚಾರಗಳು ಅವು ನಮಗೆ ಗೋಳು ಥರ ಕಾಣಿಸ್ತವೆ. ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಧ್ವನಿ ಗೋಳಾಗದಿರಲಿ. ನೋಡಿ, ಇದು ಬಹಳ ಅನೇಕರಿಗೆ ಇದು ಅನ್ವಯಿಸುವಂಥ ಮಾತಾಗಿದೆ. ನಾನೇ ಕೆಲವು ಸಾರಿ ಯಾರಿಗಾದರೂ ಸಭೆಯಲ್ಲಾಗಲಿ, ಇಲ್ಲ ಯಾರಾದರೂ ದೊಡ್ಡವರಾಗಲಿ ಬೇರೆಯವರಿಗೆ ಸಲಹೆಗಳನ್ನು ಕೊಡಲಿಕ್ಕೆ ಪ್ರಾರಂಭಿಸಿದರೆ ಒಂದೆರಡು ಸಾರಿ ಸರಿ, ಆನಂತರ ಅದೇನಾಗುತ್ತೆ, ಗೋಳು ಥರ ಅನಿಸುತ್ತದೆ. ಕೆಲವು ಸಾರಿ ಕೆಲವರು ಹೇಳ್ತಾರೆ, ಪ್ರಾರ್ಥನೆ ಮಾಡ್ತಾನೇ ಇದ್ದೀನಿ, ನನ್ನ ಪ್ರಾರ್ಥನೆ ಈಗ ಬರ್ತಾ ಬರ್ತಾ ಇಂಪಾಗಿಲ್ಲ, ಏನೋ ದುಃಖ, ಏನೋ ಒಂದು ಗೋಳು ಥರ ಇದೆ. ಅಂದರೆ ಒಂದೆರಡು ಸಾರಿ ಹೇಳಿದರೆ ಅದು ರಿಕ್ವೆಸ್ಟ್ ಥರನೂ, ಸಲಹೆ ಥರನೂ, ಅದು ಒಳ್ಳೆ ಮಾತು ಥರನೂ ಇರುತ್ತದೆ. ಆದರೆ ಅದರಿಂದ ಪ್ರಯೋಜನ ಇಲ್ಲದೆ ಪದೇ ಪದೇ ಮಾಡುವ ಪ್ರಾರ್ಥನೆ ಕೆಲವು ಸಾರಿ ಗೋಳು ಥರ, ಕೆಲವು ಸಲಹೆಗಳು ಗೋಳು ಥರ, ಕೆಲವರ ನೋವು ಗೋಳು ಥರ ಇರ್ತದೆ. ಅಯ್ಯೋ ಯಾವಾಗಲೂ ಅಮ್ಮ ನಿಂದಿದ್ದಿದ್ದೆ, ಗಂಡನು ಹೆಂಡತಿಗೆ ಹೇಳ್ತಾಳೆ ಯಾವಾಗಲೂ ನಿಂದಿದ್ದಿದ್ದೆ, ಯಾವಾಗಲೂ. ಕೆಲವರು ಹೇಳ್ತಾರಲ್ಲ ನಿಮ್ಮ ಮನೆಯಲ್ಲಿ, ಇವತ್ತಿನ ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವಾಗಲೇ ನಿಮ್ಮಲ್ಲಿ ಕೆಲವರು ಆ ರೀತಿ ಇದ್ದಾರೆ ಹೇಳುವಂಥವ್ರು, ಅಯ್ಯೋ ಯಾವಾಗಲೂ ಈ ಗೋಳು ಇದ್ದಿದ್ದೆ ಈ ಮನೆಯಲ್ಲಿ, ಈ ಗೋಳು ಇದ್ದಿದ್ದೇ. ಅದಕ್ಕೆ ಅನೇಕರು ಹೇಳ್ತಾರೆ, ಈ ಗೋಳಿಂದ ತಪ್ಪಿಸ್ಕೋಬೇಕು, ಈ ಕಷ್ಟದಿಂದ ತಪ್ಪಿಸ್ಕೋಬೇಕು, ಈ ದುಃಖದಿಂದ ತಪ್ಪಿಸ್ಕೋಬೇಕು. ಅದಕ್ಕೆ ಏನು ಮಾಡ್ತಾರೆ, ತಾತ್ಕಾಲಿಕವಾದಂಥ ಮಾರ್ಗಗಳನ್ನು ಹುಡುಕಿಕೊಳ್ಳುತ್ತಾರೆ. ಏನು ತಾತ್ಕಾಲಿಕ ಮಾರ್ಗಗಳು? ಸಿನಿಮಾಗೆ ಹೋಗ್ಬಿಡೋದು, ಕುಡಿದು ಬಂದುಬಿಡೋದು, ಇಲ್ಲ ಬೇರೆ ಯಾವುದೋ ಕೃತ್ಯಗಳನ್ನು ಮಾಡ್ಕೊಬಿಡೋದು, ಇದನ್ನು ಮಾಡ್ತಾ ಇರ್ತಾರೆ. ಅಂದರೆ ಮನೆಯೇ ಗೋಳು ಕೇಳೋಕ್ಕಾಗಲ್ಲಪ್ಪ, ಅವ್ರು ಏನೇ ಕೇಳಿದ್ರು, ಮಕ್ಕಳು ಕೇಳಿದ್ರು ಅವ್ರು ಗೋಳು ಥರ ಅನಿಸ್ತಾ ಇರ್ತದೆ. ನಿಮಗೆ ಅರ್ಥ ಆಗಿದೆ ಅನಿಸುತ್ತದೆ. ಪ್ರಿಯರೇ, ದೇವರು ಹೇಳ್ತಾ ಇದ್ದಾನೆ, ಇವತ್ತು ನಿಮ್ಮ ಧ್ವನಿ ಗೋಳಾಗದಿರಲಿ.
ಅಂದರೆ ಎಷ್ಟೇ ಸಾರಿ ನಾವು ಹೇಳಿದರೂ ಅದು ಗೋಳ್ ಥರ ಅನಿಸಬಾರ್ದು, ಸಲಹೆ ಥರ, ಪ್ರಾರ್ಥನೆ ಥರ, ಅದು ಒಳ್ಳೆ ಇಷ್ಟವಾದ ಮಾತುಗಳ ಥರ ನಮಗೆ ಅನಿಸಿದರೆ ಏನೂ ತೊಂದರೆ ಇಲ್ಲ. ಇವತ್ತು ನಿಮ್ಮನ್ನು ಯಾರಾದರೂ ಈ ರೀತಿ ಅಂತ ಇದ್ದಾರಾ? ಏನಿಂದ ಯಾವಾಗಲೂ ಈ ಗೋಳು ಅಂತ ಇದ್ದಾರಾ? ಹಾಗಾದರೆ ನಿಮಗೆ ಈ ಮಾತು ಸಂಬಂಧಪಟ್ಟಿದೆ. ಯಾಕೆಂದರೆ ದೇವರು ಹೇಳ್ತಿದ್ದಾರೆ, ನಿನ್ನ ಮಾತು, ನಿನ್ನ ಒಂದು ಧ್ವನಿ ಗೋಳಾಗದಿರಲಿ, ಅದು ಇಂಪಾಗಿರಲಿ. ನಿನ್ನ ಸಲಹೆಗಳು ನಿಮ್ಮ ಯವ್ವನ ಮಕ್ಕಳು ಕೇಳಿಸಿಕೊಳ್ಳಲಿ, ನಿಮ್ಮ ಸಣ್ಣ ಮಕ್ಕಳು ಅದನ್ನು ಕುರಿತು ಆಲಿಸಲಿ. ನಿಮ್ಮ ಗಂಡ ನಿಮ್ಮ ಮಾತನ್ನು ಕೇಳಿ ಇದು ಒಳ್ಳೆಯ ಸಲಹೆ ಎಂದು ಅಂಗೀಕರಿಸಲಿ. ನಿಮ್ಮ ಹೆಂಡತಿ ನಿಮ್ಮ ಮಾತನ್ನು ಆಲಿಸುವಂತಾಗಲಿ. ದೇವರಲ್ಲಿ ನಾವು ಕೇಳಿಕೊಳ್ಳೋಣ, ದೇವರೇ, ನಾನು ಎಷ್ಟೋ ನನ್ನ ಗಂಡನಿಗೆ ಹೇಳ್ತೇನೆ, ಎಷ್ಟೋ ನನ್ನ ಹೆಂಡತಿಗೆ ಹೇಳ್ತೇನೆ, ಮಕ್ಕಳಿಗೆ ಹೇಳ್ತೇನೆ, ನನ್ನ ಮಾತು ಕೇಳಿಸ್ಕೊಳ್ಳೋದೇ ಇಲ್ಲ, ನನ್ನ ನೋವು ಅರ್ಥ ಮಾಡಿಕೊಳ್ಳೋದೇ ಇಲ್ಲ, ನನ್ನ ಗೋಳು ಕೇಳೋರೇ ಇಲ್ಲ. ನಿಜ ತಾನೆ? ಇದುವರೆಗೂ ನೀವು ಕೇಳಿಸ್ಕೊಳ್ಳೋ ಮಾತು ಸತ್ಯ ತಾನೇ? ನಿಮ್ಮ ಗೋಳು ಯಾರು ಕೇಳಿಸ್ಕೊಳ್ಳೋರೇ ಇಲ್ಲ. ದೇವರು ಹೇಳ್ತಾ ಇದ್ದಾನೆ, ನಿಮ್ಮ ಧ್ವನಿ ಗೋಳಾಗದಿರಲಿ, ನಿಮ್ಮ ಧ್ವನಿಯು ಅದು ಸಾರ್ಥಕವಾಗಲಿ. ನಂತರ ದೇವರ ವಾಕ್ಯ ಹೇಳ್ತದೆ, ನಿನ್ನ ಕಣ್ಣು ನೀರು ಸುರಿಸದಿರಲಿ, ನಿನ್ನ ಕಣ್ಣು ಕಣ್ಣೀರನ್ನು ಸುರಿಸದಿರಲಿ. ಇದು ನನ್ನ ಪ್ರಿಯ ದೇವಜನವೇ, ದೇವರು ಹೇಳ್ತಾನೆ, ಅಳಬೇಡ,ಸುಮ್ಮನಿರು. ಯಾಕೆ ಅಳಬಾರದು, ಯಾಕೆ ಸುಮ್ಮನಿರಬೇಕು? ನಿನ್ನ ಕಾರ್ಯಗಳನ್ನು ದೇವರು ಸಫಲಪಡಿಸ್ತಾನೆ. ನಿನ್ನ ಮಕ್ಕಳ ಕುರಿತಾಗಿ, ನಿನ್ನ ವ್ಯವಸಾಯದ ಕುರಿತಾಗಿ, ವ್ಯಾಪಾರದ ಕುರಿತಾಗಿ ನೀನು ನಷ್ಟ ಹೊಂದಿ ಗೋಳಾಗುತ್ತಿರುವ ನಿನ್ನ ಧ್ವನಿಯು ದೇವರು ಹೇಳ್ತಾ ಇದ್ದಾನೆ, ನಿನ್ನ ಕಣ್ಣು ಕಣ್ಣೀರು ಸುರಿಸದಿರಲಿ, ನೀನು ಅಳಬೇಡ, ಯಾಕೆಂದರೆ ನಾನು ನಿನ್ನ ಕಾರ್ಯಗಳನ್ನು ಸಫಲ ಮಾಡ್ತೇನೆ ಎಂಬುದಾಗಿ. ಇವತ್ತು ದೇವರು ನಿಮ್ಮ ವಾಕ್ಯಗಳನ್ನು, ಅಂದರೆ ನಿಮ್ಮ ಮಾತುಗಳನ್ನು ಕೇಳಿಸಿಕೊಂಡು ನಿಮ್ಮ ಪರಿಸ್ಥಿತಿಗಳನ್ನು, ನಿಮ್ಮ ಗೋಳನ್ನು, ನಿಮ್ಮ ಕಣ್ಣೀರನ್ನು ಸಫಲ ಮಾಡಬೇಕಾ? ಸುಮ್ಮನಿಡು, ಅಳಬೇಡ, ಅಳಬೇಡ, ಸುಮ್ಮನಿರು ಅಂತ ದೇವರು ನಿಮ್ಗೆ ಹೇಳ್ಬೇಕಾ? ಈ ಮಾತನ್ನು ನೋಡ್ರಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಅನೇಕರು ಅಂದುಕೊಳ್ತಾರೆ, ನಾನು ಕಷ್ಟಪಟ್ಟಿದ್ದೇ ಪಟ್ಟಿದ್ದು, ರಾತ್ರಿ ಹಗಲು ದುಡ್ದಿದ್ದೇ ದುಡ್ದಿದ್ದು, ವೇದನೆ ಪಟ್ಟಿದ್ದೇ ಪಟ್ಟಿದ್ದು, ಅಯ್ಯೋ ಎಷ್ಟು ಎಜುಕೇಷನ್ ಮಾಡಿದೆ ನಾನು, ಎಷ್ಟು ಕಂಪ್ನಿಗಳು ಚೇಂಜ್ ಮಾಡಿದೆ, ಎಷ್ಟು ಕೆಲಸಗಳನ್ನು ಚೇಂಜ್ ಮಾಡಿದೆ, ಎಷ್ಟು ಮನೆಗಳನ್ನು ಚೇಂಜ್ ಮಾಡಿದೆ, ಎಷ್ಟು ವ್ಯಕ್ತಿಗಳತ್ತ ಅಂಗಲಾಚಿದೆ, ಎಷ್ಟೊಂದು ಪ್ರಯಾಸ ಪಟ್ಟೆ, ಆದರೆ ಯಾವುದೂ ಸಾರ್ಥಕವಾಗಲಿಲ್ಲವಲ್ಲ ಎಂದು ಹೇಳಿ ನೀವು ಬಹಳ ವೇದನೆ ಪಡ್ತಾ ಇದ್ದರೆ, ನಿಮ್ಮ ಪ್ರಯಾಸವು ಅದು ನಿಸ್ವಾರ್ಥವಾಗಿದೆ, ಅಸಾರ್ಥಕವಾಗದೆ ಹೋದರೆ ದೇವರು ಇವತ್ತೊಂದು ಮಾತು ಹೇಳ್ತಾ ಇದ್ದಾರೆ, ನನ್ನ ಮಗಳೇ, ಮಗನೇ, ನೀನು ನಿನ್ನ ಧ್ವನಿಗೋಳಾಗಬಾರ್ದು, ನಿನ್ನ ಕಣ್ಣು ಕಣ್ಣೀರು ಸುರಿಸಬಾರ್ದು, ನಿನ್ನ ಕೈ ಕೆಲಸ, ನಿನ್ನ ಪ್ರಯಾಸ ಸಾರ್ಥಕವಾಗಬೇಕು ಅಂತ ಹೇಳಿದರೆ ನಾನು ಹೇಳೋದನ್ನು ನೀನು ಕೇಳಿಸ್ಕೊ ಮಗುವೆ. ದೇವರಿದು ಯೆಹೋವನು, ಇದು ಯೆಹೋವನಾದ ನನ್ನ ನುಡಿ ಅಂತ ದೇವರ ವಾಕ್ಯ ಹೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಯಾವಾಗ ಅದು ಸಾರ್ಥಕ ಆಗ್ತದೆ? ಯಾವಾಗ ನಾವು ದೇವರ ಆಲೋಚನೆಗಳಂತೆ ಕೈಗೊಳ್ಳುತ್ತೇವೋ, ದೇವರ ಮಾತಿನಂತೆ ನಡೆದುಕೊಳ್ಳುತ್ತೇವೋ, ಆಗ ನಮಗೆ ಗೊತ್ತಾಗ್ತದೆ. ಒಬ್ಬ ಸೇವಕರು ಈ ರೀತಿಯಾಗಿ ಹೇಳ್ತಾರೆ ನೋಡಿ, ನಮಗೆ ನಾಳೆ ಎಂಬುದು ಗೊತ್ತಿಲ್ಲ, ಗೋಡೆ ಆಚೆ ಏನು ನಡೀತದೋ ನಮಗೆ ಗೊತ್ತಿಲ್ಲ. ಹಾಗಾದರೆ ನಿನ್ನ ಮೇಲೆ ನೀನೇ ಯಾಕೆ ಭರವಸೆ ಇಡುವೆ? ನೀನು ದೇವರ ಮೇಲೆ ಭರವಸೆ ಇಡು, ಪ್ರಾರ್ಥಿಸು, ದೇವರನ್ನ ಆಶ್ರಯಿಸು, ದೇವರ ಮುಂದೆ ಇಟ್ಟು ಕೆಲವು ದಿನ ಆದರೂ ಕೂಡ ಅದಕ್ಕಾಗಿ ನೀನು ಹೊಂದಿಕೊಂಡಿರು. ಒಂದು ಉದಾಹರಣೆಗೆ ನೀವು ಆಲೋಚನೆ ಮಾಡುವುದಾದರೆ ಪ್ರಿಯ ದೇವಜನವೇ, ನಾವು ನೋಡುತ್ತೇವೆ, ಒಂದು ಹಡಗು ಸಮುದ್ರದಲ್ಲಿ ಅಲೆಗಳನ್ನು ದಾಟಿ ಹೋಗಬೇಕಾದ್ರೆ ಆ ಅಲೆಗಳು ಮುಂದೆ ಬರ್ತಾ ಇದೆ. ಒಂದು ದೊಡ್ಡ ಶಿಪ್ಪು, ಹಡಗು, ಅದರಲ್ಲಿ ಒಬ್ಬ ನಾವಿಕನಿರ್ತಾನೆ. ಆ ನಾವಿಕ ಏನು ಮಾಡ್ತಾನೆ? ಅಲೆ ಬರ್ತಾ ಇದೆ, ಎದ್ದು ಬರ್ತಾ ಇದೆ ಅಂದ್ರೂ ಕೂಡ ಆತನೇನು ಮಾಡ್ತಾನೆ? ಅದನ್ನು ನೋಡಿ ನೇರವಾಗಿ ಅದನ್ನು ದಾಟಿ ಹೋಗಲಿಕ್ಕೆ ನೋಡ್ತಾನೆ. ಒಂದು ವಿಮಾನವನ್ನು ಚಾಲನೆ ಮಾಡುವಂಥ ವ್ಯಕ್ತಿಯನ್ನು ಗಮನಿಸ್ರಿ. ವಿಮಾನವು ಹೋಗಿ ಗಮ್ಯಸ್ಥಾನವನ್ನು ಸೇರಬೇಕಾದ್ರೆ ಆ ವಿಮಾನ ನಡೆಸುವ ಪೈಲಟು ತನಗೆ ಸಿಗ್ನಲ್ಸನ್ನು ಕೊಡ್ತಾ ಇರ್ತದೆ. ನೀವು ನೋಡಿರ್ತೀರಾ, ಸರ್ಚ್ ಲೈಟ್ ಸಮುದ್ರದ ತೀರದಲ್ಲಿ ಒಂದು ಲೈಟ್ ಸುತ್ತುತ್ತಾ ಇರ್ತದೆ. ದೋಣಿಗಳು, ಹಡಗುಗಳು ಯಾವ ಕಡೆಗೆ ಚಲಿಸಬೇಕೆಂಬುದಕ್ಕೆ ಅವು ದಿಕ್ಸೂಚಿಗಳಾಗಿವೆ. ಅದೇ ರೀತಿಯಲ್ಲಿ ನಾವು ಪ್ರತಿನಿತ್ಯ ಓಡಾಡುವಾಗ ಬೈಕಲ್ಲಿ, ಕಾರಲ್ಲಿ GPS ಅನ್ನು ನಾವು ನೋಡುತ್ತೇವೆ. GPS ಅಂದರೆ ನಾವು ಹೋಗಬೇಕಾದ ದಾರಿಯನ್ನು ಅದು ಹೇಳ್ತದೆ. ಇನ್ನೊಂದು 2 ಕಿಲೋಮೀಟ್ರಲ್ಲಿ ನೀನು ರೈಟ್ ತೆಗೆದುಕೊಳ್ಬೇಕು, ಇನ್ನು 500 ಮೀಟ್ರಲ್ಲಿ ಲೆಫ್ಟಿಗೆ ತೆಗೆದುಕೊಳ್ಬೇಕು, ನೇರವಾಗಿ ಹೋಗಬೇಕು ಅಂತ. ಅಂದರೆ ನಿಮಗೆ ಗೊತ್ತಿಲ್ಲದೇ ಇರುವಂಥ ವಿಚಾರಗಳನ್ನು ಸ್ಯಾಟಲೈಟ್ ಮುಖಾಂತರವಾಗಿ GPS ಮುಂಚೆನೇ ನೋಡ್ತದೆ. ಅಂದರೆ ಒಂದು GPS, ಒಂದು ಸ್ಯಾಟಲೈಟ್ ಮುಂದಿರುವ ದಾರಿಯನ್ನು ಎಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ ಅಂತ ತೋರಿಸುವುದನ್ನು ಅರಿತಿರುವಾಗ ದೇವಾದಿ ದೇವರು, ಸರ್ವೋನ್ನತನು, ಸರ್ವಶಕ್ತನು, ಸಮಸ್ತವನ್ನು ಉಂಟು ಮಾಡಿದ ದೇವರಾಗಿರುವ ಯೇಸು ಸ್ವಾಮಿಗೆ ನಿನ್ನನ್ನು ಹೇಗೆ ನಡೆಸಬೇಕು, ಯಾವ ಕಡೆ ಸ್ಟೇರಿಂಗ್ ತಿರುಗಿಸಬೇಕು, ಮುಂದೆ ಏನಿದೆ ಅಂತ ದೇವ್ರಿಗೆ ಗೊತ್ತಿಲ್ವಾ? ದೇವರಿಗೆ ಚೆನ್ನಾಗಿ ಗೊತ್ತುಂಟು. ಆದರೆ ನಾವು ಆ GPS ಅನ್ನು ಪಾಲನೆ ಮಾಡಿದ ಹಾಗೆ ನಾವು ಪಾಲನೆ ಮಾಡಬೇಕು. ಸ್ಯಾಟಲೈಟನ್ನ ಸಿಗ್ನಲ್ಸ್ನ ರೀತಿಯಲ್ಲಿ ನಾವು ಕೂಡ ಅವಲಂಬಿಸಿ ನಡೆಸಬೇಕು. ಮನುಷ್ಯರ ಆಲೋಚನೆಗಳಿಗಿಂತಲೂ ದೇವರ ಆಲೋಚನೆಗಳ ಮೇಲೆ ನಾವು ಆಶ್ರಯಿಸಬೇಕೆಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ಖಂಡಿತ ನಾವು ಮಾಡುವಂಥ ಕಾರ್ಯಗಳಿಗೆ ದೇವರು ತಕ್ಕದಾದಂಥ ಉಪಕಾರವನ್ನು ನಮಗೆ ಮಾಡೇ ಮಾಡ್ತಾನೆ. ಆದರೆ ನಾವೇನು ಮಾಡಬೇಕು? ದೇವರನ್ನು ಆಶ್ರಯಿಸಬೇಕು. ನಾವು ರೂತಳ ಗ್ರಂಥದಲ್ಲಿ 2ನೇ ಅಧ್ಯಾಯ 12ನೇ ವಚನವನ್ನು ನೋಡುವಾಗ, ನೀನು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಯೆಹೋವನು ನಿನಗೆ ಉಪಕಾರ ಮಾಡಲಿ, ನೀನು ಯಾವಾತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳ ಬಂದಿಯೋ ಆ ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ ಎಂದು ಉತ್ತರ ಕೊಟ್ಟನು. ಇಲ್ಲಿ ಬೋವಜನು ರೂತಳ ಕುರಿತಾಗಿ ಹೇಳುತ್ತಿರುವಂಥ ಮಾತನ್ನ ನಾವು ಗಮನಿಸ್ತಾ ಇದ್ದೇವೆ. ಆತನು ಹೇಳಿದ ಮಾತುಗಳಲ್ಲಿ ಒಂದು ಮಾತನ್ನು ನಾವು ತೆಗೆದುಕೊಳ್ಳೋಣ. ನೀನು ಯಾವಾತನ ರೆಕ್ಕೆಗಳ ಮರೆಯನ್ನ ಆಶ್ರಯಿಸಿಕೊಳ್ಳ ಬಂದಿಯೋ, ಆಕೆ ಬಂದಿರುವುದು ಇಸ್ರಾಯೇಲ್ ದೇವರಾದ ಯೆಹೋವನನ್ನ ಆಶ್ರಯಿಸಲಿಕ್ಕೆ ಬಂದಿದ್ದಾಳೆ. ಬೋವಜನು ಅರ್ಥ ಮಾಡಿಕೊಂಡು, ನೀನು ನಿನ್ನ ದೇವರುಗಳನ್ನು ಬಿಟ್ಟು, ನಿನ್ನ ಸ್ವಜನರನ್ನು ಬಿಟ್ಟು, ನೀನು ನಿನ್ನ ಸ್ವಂತ ಅಭಿಲಾಷೆಗಳನ್ನು ಬಿಟ್ಟು, ನಿನ್ನ ಸ್ವಂತ ರೀತಿ ನೀತಿಗಳನ್ನು ಬಿಟ್ಟು, ಯೌವನ ಪ್ರಾಯದ ಇಚ್ಛೆಗಳನ್ನು ಬಿಟ್ಟು, ನಿನ್ನ ದೇವರೇ ನನ್ನ ದೇವರು, ನಿನ್ನ ಕೆಲಸವೇ ನನ್ನ ಕೆಲಸ, ನಿನ್ನ ದೇಶವೇ ನನ್ನ ದೇಶ ಎಂದು ಇಸ್ರಾಯೇಲ್ ದೇವರ ಮೇಲೆ ನಂಬಿಕೆ ಇಟ್ಟು ನೀನು ಬಂದಿದೀಯಲ್ವಾ, ಯಾರನ್ನ ನೀನು ಆಶ್ರಯಿಸಿಕೊಂಡಿದ್ದೀಯಲ್ವಾ, ಆ ಇಸ್ರಾಯೇಲ್ ದೇವರು ಯಾರ ರೆಕ್ಕೆಗಳನ್ನು ಆಶ್ರಯಿಸಿಕೊಳ್ಳಲಿಕ್ಕೆ ಬಂದಿದೆಯೋ ಆತನೇ ನಿನಗೆ ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ ಎಂದು ಬೋವಜನು ಹೇಳುತ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ಇವತ್ತು ಇದೇ ಮಾತನ್ನು ನಾನು ನಿಮಗೆ ಹೇಳುತ್ತಾ ಇದ್ದೇನೆ. ಲೋಕದ ಮೇಲೆ ದೃಷ್ಟಿ ಇಡದೆ, ನಿಮ್ಮ ಕುಟುಂಬಗಳನ್ನು ಪಾಪಕ್ಕೆ ಪ್ರಚೋದಿಸದೆ, ಕಷ್ಟವಾದರೂ ಪ್ರಯಾಸವಾದರೂ ಶೋಧನೆಗಳು ಬಂದರೂ ವೇದನೆಗಳು ಬಂದರೂ ಕೂಡ ನೀವು ಕರ್ತನನ್ನು ಆಶ್ರಯಿಸಿಕೊಂಡಿದ್ದೀರಲ್ವಾ, ಕರ್ತನ ರೆಕ್ಕೆಗಳನ್ನು ಆಶ್ರಯಿಸಿಕೊಂಡಿದ್ದೀರಲ್ವಾ. ರೂತಳಂತೆ ಯೇಸುವೇ ನನ್ನ ದೇವರು, ಆತನ ಹಳೆಯ ಒಡಂಬಡಿಕೆಯಲ್ಲಿ ಆಕೆಯು ಇಸ್ರಾಯೇಲ್ ದೇವರಾದ ಯೆಹೋವನನ್ನು ಆಶ್ರಯಿಸಿದಳು. ಆದರೆ ಈಗ ನಮಗೆ ಹೊಸ ಒಡಂಬಡಿಕೆಯಲ್ಲಿ ಆತನು ಯೇಸು ಕ್ರಿಸ್ತನಾಗಿ ತೋರಲ್ಪಟ್ಟು ನಾವು ನಂಬಿರುವ ಆತನನ್ನು ನಾವು ಬಲ್ಲೆವು, ನಾನು ನಂಬಿರುವ ಆತನನ್ನು ನಾನು ಬಲ್ಲೆನು, ಆತನು ನನಗೆ ಉತ್ತಮವಾದ ಮಾರ್ಗವನ್ನು ತೋರಿಸುತ್ತಾರೆ, ನಾನು ನಡೆಯಬೇಕಾದ ಮಾರ್ಗವನ್ನು ಆತನು ತೋರಿಸಿಕೊಡುತ್ತಾನೆ ಎಂದು ನಿಮಗೆ ಗೊತ್ತಿದೆಯಲ್ವಾ? ಯೇಸು ಸ್ವಾಮಿಯನ್ನು ಆಶ್ರಯಿಸಿದರೆ ನೀವು ನಡೆಯಬೇಕಾದ ಮಾರ್ಗವನ್ನು ಸ್ವಾಮಿ ನಡೆಸುತ್ತಾನೆ, ಕೊಡಬೇಕಾದ ಪ್ರತಿಫಲವನ್ನು ನಿಮಗೆ ಕೊಡುತ್ತಾನೆ. ಆದುದರಿಂದ ದೇವರು ಹೇಳುತ್ತಾನೆ, ಇನ್ನು ನೀನು ಅಳಬೇಡ, ಸುಮ್ಮನೆ ಇರು. ಯಾಕೆ? ನಾನೇ ನಿನ್ನ ಕಾರ್ಯಗಳನ್ನು ಸಫಲ ಮಾಡ್ತೇನೆ. ರೂತಳು ಬಹುದುಃಖದಿಂದ ಇದ್ದಳು. ಎಲ್ಲಿ ಹೋಗಬೇಕೋ ಗೊತ್ತಿಲ್ಲ, ಹೊಸ ದೇಶ, ಹೊಸ ಜನ, ಏನು ಮಾಡಬೇಕು ಗೊತ್ತಿಲ್ಲ, ರೀತಿ ನೀತಿಗಳು ಹೇಗಿರ್ತವೋ ಗೊತ್ತಿಲ್ಲ. ಆದರೂ ಆಕೆ, ನಾನು ನಂಬಿ ಬಂದ ದೇವರಿದ್ದಾನೆ, ನಾನು ನಂಬಿ ಬಂದ ದೇವರನ್ನ ನನ್ನ ಕೈ ಬಿಡುವುದಿಲ್ಲ ಎಂದು ಹೇಳಿ ಆಕೆಯು ಇಸ್ರಾಯೇಲ್ ದೇವರನ್ನ ಆಶ್ರಯಿಸಿದಳು. ಇವತ್ತು ನನ್ನ ಪ್ರಿಯ ದೇವಜನವೇ, ಆತನ ಮಾತನ್ನ ಆಲಿಸಿ, ಆತನನ್ನು ಆಶ್ರಯಿಸಿ, ಆತನ ಚಿತ್ತದಂತೆ ನೀವು ನಡೆಯುವುದಾದರೆ ಇಲ್ಲಿ ಹೇಳಿದ ಹಾಗೆ ಉತ್ತಮವಾದ ಪ್ರತಿಫಲವನ್ನು ದೇವರು ನಿನಗೆ ಅನುಗ್ರಹಿಸುವನು. ನಿನ್ನ ಕಣ್ಣೀರು ತೀರುತ್ತದೆ, ನಿನ್ನ ಕಾರ್ಯಗಳು ಸಫಲವಾಗ್ತವೆ ಎಂದು ದೇವರ ವಾಕ್ಯವು ನಮಗೆ ತಿಳಿಯಪಡಿಸ್ತಾ ಇದೆ. ದೇವರಿಗೆ ಸ್ತೋತ್ರ. ಈ ಮಾತುಗಳನ್ನು ಆಲಿಸುತ್ತಿರುವಂಥ ನನ್ನ ಸಹೋದರಿ, ನಿಮ್ಮ ಜೀವಿತದಲ್ಲಿ ಇದೇ ಕಾರ್ಯಗಳು ಬಹಳವಾಗಿ ನಡೆಯಲಿ. ರೂತಳ ಜೀವಿತದಲ್ಲಿ ನಡೆದಂತೆ ನಿಮ್ಮ ಜೀವಿತದಲ್ಲಿ ನಡೆಯಲಿ. ಆ ಧೈರ್ಯ ಇತ್ತು. ಕೆಲವು ಸಾರಿ ರೂತಳ ಅತ್ತೆಗೆ ಇರಲಿಲ್ಲ ನೋಡಿ ಆ ಧೈರ್ಯ. ಆದರೆ ಕೆಲವು ಸಾರಿ ಹೊಸಬರು ದೇವರಲ್ಲಿ ಬಲವಾಗಿರ್ತಾರೆ, ಹಳಬರು ಏನೋ ಇದ್ದಂಗೆ ಇರ್ತಾರೆ ಅಲ್ವಾ? ಕೆಲವು ಹಳೆಯ ಕ್ರೈಸ್ತರು ನಹೋಮಿಯಂತೆ ಅಳುತ್ತಾ ಇರುತ್ತಾರೆ. ಆದರೆ ಹೊಸಬರು ಕ್ರೈಸ್ತರು ನೋಡ್ರಿ, ತುಂಬ ಧೈರ್ಯವಾಗಿ ದೇವರ ಅದ್ಭುತ ಮಾಡ್ತಾರ್ರಿ ಅಂತ ಹೋಗ್ತಾ ಇರ್ತಾರೆ. ಈಗ ಹೊಸ ಕ್ರೈಸ್ತಳಾದಂಥ, ಹೊಸ ದೇವರ ಮಗಳಾದಂಥ ರೂತಳು ನಹೋಮಿಯನ್ನು ಧೈರ್ಯಪಡಿಸ್ತಾ ಇದ್ದಾಳೆ. ಏನು, ನೀವು ಯಾಕೆ ಅಳ್ತಾ ಇದ್ದೀರಾ? ನಾನಿದ್ದೀನಲ್ವಾ, ನಾನು ನಿಮ್ಮನ್ನು ಬಿಡಲ್ಲ, ನಾನು ನಿಮ್ಮ ಜೊತೆ ಬರ್ತೀನಿ. ನೀವು ವಯಸ್ಸಾಗಿದೆ, ನನಗೆ ಯಾರೂ ಇಲ್ಲ, ನನ್ನನ್ನು ಮಾತಾಡಿಸೋರಿಲ್ಲ, ಪ್ರೀತಿಸೋರಿಲ್ಲ, ಅಡುಗೆ ಮಾಡಿಕೊಡೋರಿಲ್ಲ ಅಂತ ಏನು ಚಿಂತೆ ಮಾಡಬೇಡಿ, ನಾನಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ದೇವರಿದ್ದಾನಲ್ವಾ, ಇನ್ನು ಮುಂದೆ ನಿನ್ನ ದೇವರೇ ನನ್ನ ದೇವರು, ಇನ್ನು ನೀನು ಅಳಬೇಡ, ನಿನ್ನ ಕಾರ್ಯಗಳೆಲ್ಲ ಸಫಲ ಆಗ್ತವೆ ಅಂತ ಹೇಳಿದ ಹಾಗೆ ಈಕೆ ನಹೋಮಿಯನ್ನು ಧೈರ್ಯಪಡಿಸಿ ಅಲ್ಲಿಂದ ಕರ್ಕೊಂಡು ಬಂದರೆ, ಈಗ ರೂತಳನ್ನು ಬೋವಜನು ಧೈರ್ಯಪಡಿಸ್ತಾ ಇದ್ದಾನೆ. ಅದೇ ರೀತಿ ದೇವರ ವಾಕ್ಯವು ನಮ್ಮನ್ನು ಧೈರ್ಯಪಡಿಸಿದಂತೆ ನಾವು ನಿಮ್ಮನ್ನು ಧೈರ್ಯಪಡಿಸ್ತಾ ಇದ್ದೇವೆ. ದೇವರು ಖಂಡಿತ ನಿಮ್ಮ ಕಾರ್ಯಗಳನ್ನು ಸಫಲಪಡಿಸ್ತಾನೆ. ಸುಮ್ಮನಿರು, ಅಳಬೇಡ ಎಂದು ದೇವರು ಹೇಳ್ತಾನೆ. ನೋಡಿ, ರೂತಳು ನಹೋಮಿಗೆ ಹೇಳಿದಳು, ರೂತಳಿಗೆ ಬೋವಜನು ಹೇಳಿದನು. ಬೋವಜನು ದೇವರಿಂದ ಆಶೀರ್ವದಿಸಲ್ಪಟ್ಟವನು. ಹಾಗೆ ನಾವು ನೀವು ದೇವರಿಂದ ಆಶೀರ್ವದಿಸಲ್ಪಟ್ಟವರು. ಬೇರೆಯವರಿಗೆ ಈ ಶುಭವರ್ತಮಾನವನ್ನು ನಾವು ಸಾರುವವರಾಗಿರಬೇಕು, ಹೇಳುವವರು ಆಗಿರಬೇಕು. ಕೊನೆಯಲ್ಲಿ ಒಂದು ವಾಕ್ಯವನ್ನು ನಾವು ಯೆರೆಮೀಯನ ಗ್ರಂಥ 30ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ನೋಡುತ್ತೇವೆ.
ಇಗೋ, ನಾನು ನನ್ನ ಜನರಾದ ಇಸ್ರಾಯೇಲರನ್ನು ಯಹೂದ್ಯರನ್ನು ಅವರ ದುರವಸ್ಥೆಯಿಂದ ತಪ್ಪಿಸುವ ದಿನಗಳು ಬರುವವು. ಆಗ ನಾನು ಅವರನ್ನು ಅವರ ಪಿತೃಗಳಿಗೆ ಅನುಗ್ರಹಿಸಿದ ದೇಶಕ್ಕೆ ಪುನಃ ಬರಮಾಡುವೆನು, ಅವರು ಅದನ್ನು ಅನುಭವಿಸುವರು. ಇದು ಯೆಹೋವನ ನುಡಿ ಎಂದು ಹೇಳುತ್ತಾ ಇದ್ದಾನೆ. ಇದು ನನ್ನ ಮಾತು. ನನ್ನ ಮಾತು ಏನಂದರೆ, ಅವರ ದುರವಸ್ಥೆಯಿಂದ ತಪ್ಪಿಸುವ ದಿನಗಳು ಬರುವವು. ನಿಮ್ಮನ್ನು ದುರವಸ್ಥೆಯಿಂದ ತಪ್ಪಿಸುವ ದಿನಗಳು ಬರುವವು. ಸಾಲಗಳಿಂದ ಬಿಡಿಸುವ ದಿನಗಳು ಬರುವವು. ರೋಗಗಳಿಂದ ಬಿಡಿಸುವ ದಿನಗಳು ಬರ್ತದೆ. ಆ ದಿನ ಇದೇ ಆಗಿರಬಹುದು. ಯೇಸುವಿನ ನಾಮದಲ್ಲಿ ಬಿಡುಗಡೆ ಉಂಟಾಗಲಿ ನಿಮಗೆ. ದೇವರ ವಾಕ್ಯ ಹೇಳುತ್ತದೆ, ನಿಮ್ಮ ದುರವಸ್ಥೆಯಿಂದ ಬಿಡಿಸ್ತೇನೆ, ಅಳಬೇಡ. ನೋಡಿದ್ರ ಹೇಗೆ ದೇವರು ತನ್ನ ವಾಕ್ಯಗಳ ಮೂಲಕವಾಗಿ ಹೇಳ್ತಾ, ನಿನ್ನನ್ನು ಆಶ್ರಯಿಸಿಕೊಂಡಿದ್ದಿ, ಅಳಬೇಡ. ನಿನ್ನ ದುರವಸ್ಥೆಯಿಂದ ನಾನು ತಪ್ಪಿಸ್ತೀನಿ, ಅಳಬೇಡ. ನಾನು ತಪ್ಪಿಸ್ತೇನೆ ಮತ್ತು ನಿಮ್ಮವನ್ನು ನಾನು ಆ ಸ್ಥಳಕ್ಕೆ ಬರಮಾಡುತ್ತೇನೆ. ನಿಮಗೆ ನಾನು ಉತ್ತಮವಾದ ಪ್ರತಿಫಲವನ್ನು ಕೊಡುತ್ತೇನೆ. ನಿಮ್ಮ ಪ್ರಯಾಸವು ಸಾರ್ಥಕವಾಗುವುದು. ಈ ವಾಕ್ಯಗಳೆಲ್ಲ ಈ ಮೂರು ವಚನಗಳಲ್ಲಿ ಇದ್ದಾವೆ. ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರ, ಅಳಬೇಡ. ಯಾವುದೋ ಒಂದು ಕಾರ್ಯಕ್ಕಾಗಿ ನೀನು ಅಳ್ತಾ ಇದೀಯಾ, ದೇವರು ಹೇಳ್ತಾ ಇದ್ದಾನೆ, ಅಳಬೇಡ,ಸುಮ್ಮನಿರು, ನಿನ್ನ ಕಾರ್ಯಗಳನ್ನು ನಾನು ನೋಡ್ಕೊಳ್ತೀನಿ. ರೂತಳು ನಹೋಮಿಗೆ ಹೇಳಿದ ಹಾಗೆ, ಬೋವಜನು ರೂತಳಿಗೆ ಹೇಳಿದ ಹಾಗೆ, ದೇವರ ವಾಕ್ಯ ಇವತ್ತು ನಿಮಗೂ ನನಗೂ ಹೇಳ್ತಾ ಇದೆ, ಅಳಬೇಡ,ಸುಮ್ಮನಿರು, ನಾನೇ ಯುಗದ ಸಮಾಪ್ತಿಯವರೆಗೂ ನಿಮ್ಮ ಸಂಗಡ ಇದ್ದೀನಲ್ವಾ, ನೀನು ಯಾಕೆ ಅಳುತ್ತಿ, ಯಾಕೆ ದುಃಖಿಸ್ತಾ ಇದೀಯಾ, ನಾನಿದ್ದೀನಲ್ವಾ ಎಂದು ದೇವರು ನಮ್ಮನ್ನು ಧೈರ್ಯಪಡಿಸ್ತಾ ಇದ್ದಾರೆ. ಹಾಗಾದರೆ ದೇವರ ವಾಕ್ಯವನ್ನು ಕೇಳಿಸಿಕೊಂಡಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸುಸ್ವಾಮಿ ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಈ ವಾಕ್ಯದಿಂದ ಬಲಪಡಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವರೇ, ಅಳಬೇಡ,ಸುಮ್ಮನಿರು, ನಾನೇ ನಿನ್ನ ಕಾರ್ಯಗಳನ್ನು ಸಫಲಪಡಿಸುವೆನು ಎಂದು ಹೇಳಿದ್ದಿ. ನಿಮಗೆ ಸ್ತೋತ್ರ. ನಿಮ್ಮ ಧ್ವನಿ ಗೋಳಾಗದೇ ಇರಲಿ, ನಿಮ್ಮ ಕಣ್ಣು ಕಣ್ಣೀರು ಸುರಿಸದೇ ಇರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಇದು ನನ್ನ ನುಡಿ ಎಂದು ನೀವು ಹೇಳ್ತಾ ಇದ್ದೀರಾ. ಇವತ್ತು ನಾವು ಕೇಳಿಸಿಕೊಂಡಂಥ ಭಾಗದಲ್ಲಿ ಅಪ್ಪ ನಹೋಮಿ ಅಳುತ್ತಾ ಗೋಳಾಡುತ್ತಾ, ಇಬ್ಬರು ಮಕ್ಕಳನ್ನು ಕಳ್ಕೊಂಡೆ, ಗಂಡನನ್ನು ಕಳ್ಕೊಂಡೆ, ಆಸ್ತಿಯನ್ನೆಲ್ಲ ಕಳ್ಕೊಂಡೆ, ಮುಂದೆ ಇಲ್ಲ ಹಿಂದೆ ಇಲ್ಲ, ನನಗಂತೂ ವ್ಯಕ್ತಿಗಳಿಲ್ಲ, ಆಸ್ತಿ ಇಲ್ಲ, ನಾನು ಬರೀ ಬೆತ್ತಲೆ, ನಾನು ಬರೀ ವ್ಯರ್ಥ, ನಾನು ಕಹಿ, ನನ್ನ ಜೀವನ ಇಷ್ಟೇ ಅಂದುಕೊಂಡಾಗ ರೂತಳು ಅನ್ಯ ದೇಶಸ್ಥಳಾದರೂ ಕೂಡ ಅಳಬೇಡ,ಸುಮ್ಮನಿರು ಎಂದು ಧೈರ್ಯಪಡಿಸಿರುತ್ತಾಳೆ. ಕರ್ತನೇ, ಇವತ್ತು ಬೋವಜನು ಅದೇ ಮಾತನ್ನು ರೂತಳಿಗೆ ಹೇಳಿ, ನೀನು ಯಾರನ್ನ ಆಶ್ರಯಿಸಿಕೊಂಡಿದ್ದೀಯೋ ಆತನು ನಿನ್ನನ್ನು ಪ್ರತಿಫಲವನ್ನು, ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸುವನು ಎಂದು ಹೇಳಿ ಅರಸಿದ ಹಾಗೆ ಇವತ್ತು ಒಬ್ಬ ದೇವಸೇವಕನಾಗಿ ಈ ನನ್ನ ಸಹೋದರಿಗೆ, ಸಹೋದರನಿಗೆ, ಯವ್ವನಸ್ಥನಿಗೆ ನಾನು ಹರಸುತ್ತಿದ್ದೇನೆ, ಧೈರ್ಯಪಡಿಸುತ್ತಿದ್ದೇನೆ. ನಿನ್ನ ದೇವರು ನಿನ್ನ ಕಣ್ಣೀರನ್ನು ನೋಡ್ತಾ ಇದ್ದಾನೆ, ನಿನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡಿದ್ದಾನೆ. ಆತನು ನಿನ್ನ ಗೋಳಾಟವನ್ನು ಕಂಡಿದ್ದಾನೆ, ನಿನ್ನ ಕಣ್ಣೀರನ್ನು ನೋಡಿದ್ದಾನೆ. ಇನ್ನು ಅಳಬೇಡ, ಇನ್ನು ಸುಮ್ಮನಿರು. ದೇವರೇ, ನೀವೇ ಇನ್ನು ಇವರ ಕಾರ್ಯಗಳನ್ನು ಸಫಲಪಡಿಸಬೇಕು. ಉತ್ತಮವಾದ ಪ್ರತಿಫಲವನ್ನು ಇವರಿಗೆ ನೀವು ಅನುಗ್ರಹಿಸಿಕೊಡಬೇಕು. ಇವರನ್ನು ಮತ್ತೆ ದುರವಸ್ಥೆಯಿಂದ ತಪ್ಪಿಸಿ ಉತ್ತಮವಾದ ಸ್ಥಿತಿಗೆ ನೀವು ತರಬೇಕು. ಆಗ ದೇವರೇ, ಇವರು ನಿನ್ನನ್ನು ನಂಬಿ ನಿನ್ನ ಮೇಲೆ ಆಶ್ರಿತರಾಗಿ ನಿನ್ನನ್ನು ಘನಪಡಿಸುವರು. ಇವತ್ತು ಯಾರೆಲ್ಲ ಹೌದು ಸ್ವಾಮಿ, ನನ್ನನ್ನು ಕರುಣಿಸಯ್ಯ, ನನ್ನ ಕುಟುಂಬದಲ್ಲಿ ಗಂಡನ ಮೂಲಕ, ಕೆಲಸದ ಮೂಲಕ, ಸಾಲದ ಮೂಲಕ, ರೋಗದ ಮೂಲಕ, ಸಮಸ್ಯೆಗಳ ಮೂಲಕ, ಮಕ್ಕಳ ಮೂಲಕ, ತಂದೆ ತಾಯಿಗಳ ಮೂಲಕ ನಾನು ಮಾತಾಡೋ ಧ್ವನಿ ಗೋಳಾಟದ ಥರ ಅನ್ನಿಸ್ತಾ ಇದೆ, ನನ್ನ ಕಣ್ಣೀರು ದುಃಖಿಸ್ತಾ ಇದೆ, ಕಣ್ಣು ನೀರು ಸುರಿಸ್ತಾ ಇದೆ, ನಾನೇನು ಮಾಡಲಿ ಅಂತ ಹೇಳುವ ಈ ಸಹೋದರಿ ಸಹೋದರನನ್ನು, ಈ ವಯಸ್ಸಾದವರನ್ನ, ದೇವರೇ ಬಾಧೆ ಪಡುತ್ತಿರುವ ಇವರನ್ನು ಯೇಸು ನಾಮದಲ್ಲಿ ಒಪ್ಪಿಸಿಕೊಡುತ್ತೇನೆ. ಇವರ ವೇದನೆಗಳು ಹಾಲೆಲೂಯ ಯೇಸು ನಾಮದಲ್ಲಿ ಎಲ್ಲವೂ ಇಲ್ಲದೆ ಹೋಗಲಿಯಪ್ಪ. ನೀನು ಖಂಡಿತ ಈ ಮಾತಿನ ಮೇರೆಗೆ ಇವರನ್ನು ಅನುಗ್ರಹಿಸಿ ನಡೆಸುತ್ತಿ ಎಂಬುದಾಗಿ ನಮ್ಮ ಕರ್ತನಾದ Jesu Christ ನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೆನ್. ಪ್ರಿಯ ದೇವಜನವೇ, ಈ ವಾಕ್ಯಾನುಸಾರವಾಗಿ ದೇವರು ನಿಮ್ಮನ್ನು ಬಲಪಡಿಸಿ ಆಶೀರ್ವದಿಸಲಿ. Shalom. Praise the Lord Jesus.